ನಾನು ಶ್ರೀಮತಿ ರಾಜೇಶ್ ಹೆಗಡೆ ಗಡಿಹಳ್ಳಿ. ಚರಣ ಕಮಲಗಳಿಗೆ ನಮಿಸಿ ಈ ಹಾಡಿಗೆ ಒಂದು ಸಣ್ಣ ಪ್ರಯತ್ನ. ದೇವರ ನಾಮ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಕರುಣಿಸಯ್ಯ ದೀನ ಬಂಧು ಜೀವಕೋಟಿ ಕಾವನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು. ಕಷ್ಟ ಸಮಯದಲ್ಲೂ ಕೈಯ ಬಿಡದೆ ಪಾರುಗಾಣಿಸು. ಕರ್ತೃ ನೀನೇ ಕೃಪೆಯು ಒಂದೇ, ಕರ್ತೃ ನೀನೇ ಕೃಪೆಯು ಒಂದೇ, ಸಕಲ ಸುಖದ ಸಾಧನೆ. ಕರುಣಿಸಯ್ಯ ದೀನ ಬಂಧು ಜೀವಕೋಟಿ ಕಾವನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ಮನುಜ ತನ್ನ ಸ್ವಾರ್ಥಕ್ಕಾಗಿ ದುಡಿದುದೆಲ್ಲ ವ್ಯರ್ಥವು, ಮನುಜ ತನ್ನ ಸ್ವಾರ್ಥಕ್ಕಾಗಿ ದುಡಿದುದೆಲ್ಲ ವ್ಯರ್ಥವು. ನ್ಯಾಯ ಧರ್ಮದಿಂದ ಗಳಿಸಿ ದಂತದೆಲ್ಲ ಮಿಥ್ಯವು. ಗರ್ವವಳಿದು ಮೂಡಿ ಬರಲಿ, ಗರ್ವವಳಿದು ಮೂಡಿ ಶೀಲ ಭಾವನೆ.
ಕರುಣಿಸಯ್ಯ ದೀನಬಂಧು ಜೀವಕೋಟಿ ಕಾವನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ಚರಣ ಕಮಲಗಳಿಗೆ ನಮಿಸಿ, ಚರಣ ಕಮಲಗಳಿಗೆ ನಮಿಸಿ, ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ.